ಹಾಯ್ ಹಲೋ ಎಲ್ರಿಗೂ, welcome and welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ಆಕ್ಚುಲಿ ಒನ್ ವೀಕ್ ಹತ್ರನೇ ಆಯ್ತು ಯಾವುದೇ ರೀತಿ ಒಂದು ವಿಡಿಯೋನು ಸಹ ಅಪ್ಲೋಡ್ ಮಾಡಕ್ಕಾಗಿಲ್ಲ. Because ಸ್ವಲ್ಪ ನಾನು ನನ್ನ ಒಂದು ಮೇಕಪ್ ವರ್ಕ್ ಅಲ್ಲಿ ಬಿಸಿ ಇದ್ದೆ. ಹಾಗಾಗಿ ನಾನು ಯಾವುದೇ ರೀತಿ ವಿಡಿಯೋಗಳನ್ನ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಿಲ್ಲ. ಸೊ ಹಂಗಾಗಿ ಇವತ್ತೊಂದು ವಿಡಿಯೋ ಮಾಡೋಣ ಅಂದ್ರೆ, ಈ ವಿಡಿಯೋ ಬಂದ್ಬಿಟ್ಟು ಒಂದು ಹೇರ್ ಕೇರ್ ರುಟೀನ್ ಬಗ್ಗೆ ಆಗಿರುತ್ತೆ. ಲೈಕ್ ಈ ಒಂದು ಪ್ರಾಡಕ್ಟ್ ಬಗ್ಗೆ ನೀವು ತಿಳ್ಕೊಂಡು ಯೂಸ್ ಮಾಡಿದ್ರೆ, ನಂಗೆ ತುಂಬಾ ಜನ ಕಾಮೆಂಟ್ ಆಗ್ತಾ ಇರ್ತೀರಾ. ಸೊ ನನ್ನ ಹೇರ್ ತುಂಬಾ ತಿಕ್ಕಿತ್ತು, ಫುಲ್ ಸಣ್ಣ ಆಗಿದೆ ಅಂಡ್ ತುಂಬಾ ಹೇರ್ ಫಾಲ್ ಆಗ್ತಿದೆ, ಮತ್ತೆ ತುಂಬಾನೇ dandruff ಸಮಸ್ಯೆ ಇದೆ, ಅದ್ರ ಬಗ್ಗೆ ಏನಾದ್ರೂ ಟಿಪ್ಸ್ಗಳು ಅಥವಾ ವಿಡಿಯೋ ಮಾಡಿ ಅಂತ ಕೇಳ್ತಾನೆ ಇರ್ತೀರಾ. ಸೊ ನಾನು ಅಪ್ ಟು ಒನ್ ವೀಕ್ ಇಂದ ಕಮೆಂಟ್ಸ್ ಗಳನ್ನ ನೋಡ್ತಾ ಇದ್ದೀನಿ, ರಿಪ್ಲೈ ಮಾಡಿದ್ದೀನಿ, ಮಾಡ್ತೀನಿ ವಿಡಿಯೋ ಅಂತ. ಸೊ ಅದಕ್ಕೆ ಇವತ್ತು ಟೈಮ್ ಮಾಡ್ಕೊಂಡು ವಿಡಿಯೋ ಮಾಡೋಣ ಅಂತ ಇದ್ದೀನಿ. ಸಿ, ನೀವು ನೋಡ್ತಿರ್ಬೋದು ನನ್ನ ಹೇರ್ ಲೆಂತ್ ಎಷ್ಟಿದೆ. ಸೊ ನಾನು ಯೂಶುವಲಿ ತುಂಬಾ ಅಂದ್ರ ಈ ಲೆವೆಲ್ ಅಲ್ಲೆಲ್ಲ ಹೇರ್ ಕೇರ್ ರುಟೀನ್ ಎಲ್ಲ ಏನು ಮಾಡಲ್ಲ. Because ತುಂಬಾನೇ ಡೀಪ್ ಆಗಿ ಹೇಳ್ತಿರ್ತಾರಲ್ವಾ, ವೀಕ್ಲಿ ಈ ರೀತಿ ಮಾಡ್ತಾನೆ ಇರ್ತೀವಿ ಡೈಲಿ. ಸೊ ಆ ರೀತಿ ಎಲ್ಲ ಏನಿಲ್ಲ. ಸೊ ಕೆಲವೊಂದ್ಸಲ ಮಿಸ್ ಆಗುತ್ತೆ, ನಾವು ಅನ್ಕೊಂಡಂಗೆನೆ ಯಾವ್ದನ್ನು ಫಾಲೋ ಮಾಡಕ್ಕಾಗಲ್ಲ. ಅಂಡ್ ಅದಕ್ಕಿಂತ ಮುಂಚೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತ ಅಂದ್ರೆ, ಇವತ್ತು ನಾನು ತಿಳಿಸ್ಕೊಡುವಂತ ಪ್ರಾಡಕ್ಟ್ ನ ನೀವು ಹೊರಗಡೆಯಿಂದ ಬೈ ಮಾಡ್ಬೋದು. ಯೂಶಲಿ ಮನೆಯಲ್ಲೇನೆ ಎಲ್ರೂನು ಹೋಮ್ ಮೇಡ್ ಎಲ್ಲ ಮಾಡ್ಕೊಳಕ್ಕಾಗಲ್ಲ ಅಂಡ್ ತುಂಬಾನೇ ಕಷ್ಟ ಆಗತ್ತೆ. ಸೊ ಅಂತವ್ರಿಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಂತ. ಎಷ್ಟ್ ಜನಕ್ಕೆ ಆಯಿಲ್ ಬಗ್ಗೆ ಗೊತ್ತೋ ಅಥವಾ ಗೊತ್ತಿಲ್ವೋ ನಂಗೆ ಗೊತ್ತಿಲ್ಲ, ಬಟ್ ನಾನು ತಿಳಿಸ್ಕೊಳ್ಳೋಣ ಅಂತ ಇದ್ದೀನಿ. ತುಂಬಾ ವರ್ಷಗಳಿಂದಾನು ಯೂಸ್ ಮಾಡ್ತಾ ಇರ್ತಾರೆ ಕೆಲವೊಬ್ರು. ಸೊ ಅಂತವ್ರಿಗೆ ಮೇ ಬಿ ಗೊತ್ತಿರುತ್ತೆ, ಅಥವಾ ಇನ್ನು ಯಾರೆಲ್ಲ ಯೂಸ್ ಮಾಡಿಲ್ಲ, ಸೊ ನಿಮ್ ಸಮಸ್ಯೆಗಳು ಈ ಒಂದು ಆಯಿಲ್ ಇಂದ ಬಗೆಹರಿಯುತ್ತೆ ಅಂದ್ರೆ ಯಾಕೆ ನಿಮ್ಗೂ ತಿಳಿಸ್ಕೊಳ್ಳೋಣ. ಅಂಡ್ ನಾನು ಯೂಸ್ ಮಾಡ್ತೀನಿ. ನಾನು ಅರೌಂಡ್ ಡಿಗ್ರಿ ಟೈಮಲ್ಲೆಲ್ಲ ಈ ಯೂಸ್ ಮಾಡಿದ್ದೆ. ಸೊ ಹಾಗಾಗಿ ಇವಾಗ ಮತ್ತೆ ಪರ್ಚೇಸ್ ಮಾಡಿದೀನಿ, ಯೂಸ್ ಮಾಡೋಣ ಅಂತ. ನಂಗೂ ಸ್ವಲ್ಪ ಯಾಕೋ ಹೇರಲ್ಲಿ ಕೆಲವೊಂದು ಪ್ರಾಬ್ಲಮ್ಸ್ ಕಾಣಿಸ್ತಿದೆ. ಸೊ ಹಂಗಾಗಿ ಅಂಡ್ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ವಿಡಿಯೋನ ಹೊಸದಾಗಿ ನೋಡ್ತಿರೋರು, ಯೂಸ್ಫುಲ್ ಅನ್ಸಿದ್ರೆ ಬೇಗ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ ಕ್ಲಿಕ್ ಮಾಡಿ, ನಿಮ್ಗೂ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಂತ ತಿಳ್ಕೊಳ್ತೀನಿ. ಅಂಡ್ ಆ ಪ್ರಾಡಕ್ಟ್ ಬಗ್ಗೆ ನಾನು ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಬನ್ನಿ, let's get started this video.
ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇರೋವಂಥದ್ದು ಬಂದುಬಿಟ್ಟು Dabur Amla hair oil. ನನಗೆ ಗೊತ್ತಿಲ್ಲ ಎಷ್ಟು ಜನ ಯೂಸ್ ಮಾಡಿದ್ದೀರಾ ಮಾಡಿಲ್ಲ ಅಂತ. ಇನ್ ಕೇಸ್ ಯೂಸ್ ಮಾಡದೇ ಇರೋರಿಗೆ ಈ ಒಂದು ಹೇರ್ ಆಯಿಲಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಆ್ಯಂಡ್ ನಿಮ್ಮ ಸಮಸ್ಯೆಗೆ ಯಾವ ರೀತಿ ಇದು ಪರಿಹಾರ ತಂದುಕೊಡುತ್ತೆ ಅಂತ ತಿಳಿಸ್ಕೊಳ್ಳೋಣ ಅಂತ ಇವತ್ತು ವಿಡಿಯೋನ ಮಾಡ್ತಾ ಇರೋದು. ಇದು ಬಂದುಬಿಟ್ಟು ತುಂಬ ಕಮ್ಮಿ ಬೆಲೆಗೆ ಸಿಗುತ್ತೆ. ನಿಜವಾಗ್ಲೂ ಎಷ್ಟೆಷ್ಟೋ ತೌಸಂಡ್ ಗಟ್ಟಲೆ, 500 ಅಥವಾ 200 ಗಟ್ಟಲೆ ಎಲ್ಲ ಕೊಟ್ಟು ನಾವು ತುಂಬಾ ಇನ್ವೆಸ್ಟ್ ಮಾಡ್ತೀವಿ ಹೇರ್ ಕೇರ್ ರುಟೀನಲ್ಲಿ. ಬೇರೆ ರೀತಿ ಆಯಿಲ್ಗಳಾಗಿರ್ಬೋದು, ಕೆಲವೊಂದು ಪ್ಯಾಕ್ಗಳಾಗಿರ್ಬೋದು, ವಾಟೆವರ್ ಆಗಿರ್ಬೋದು. ಬಟ್ ಈ ಒಂದು ಆಯಿಲ್ನ ಯೂಸ್ ಮಾಡೋದ್ರಿಂದ ತುಂಬಾ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ನಿಮಗೆ ಏನೆಲ್ಲ ಸಮಸ್ಯೆ ಇರುತ್ತೆ ನಿಮ್ಮ ಹೇರಲ್ಲಿ, ಹೇರ್ ಫಾಲ್ ಆಗುವಂಥದ್ದು, ಮತ್ತು ನಿಮ್ಮ ಕೂದಲು ತಿಕ್ನೆಸ್ ಕಮ್ಮಿ ಆಗಿರುವಂಥದ್ದು, ಮತ್ತು dandruff ಸಮಸ್ಯೆ ಇರೋದು, ಮತ್ತು ನೆಕ್ಸ್ಟು ಕೂದಲು ಶೈನಿ ಬರಲ್ಲ, ಸ್ಮೂತ್ ಬರಲ್ಲ, ರಫ್ ಇರುತ್ತೆ, ಫ್ರಿಜ್ಜಿ ಏರ್ ಇರುತ್ತೆ. ಸೊ ಆ ರೀತಿ ಎಲ್ಲ ಸಮಸ್ಯೆಗೂ ಇದು ಒಂದು ಬೆಸ್ಟ್ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ನೀವು ವೀಕ್ಲಿ 2 or 3 times use ಮಾಡಿ, ಅಥವಾ ರೆಗ್ಯುಲರಾಗಿ ನೀವು ಏನು ಆಯಿಲ್ ಯೂಸ್ ಮಾಡ್ತೀರಾ ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಸಹ ಯೂಸ್ ಮಾಡ್ಬೋದು. ಇದು ತುಂಬಾ ಕಮ್ಮಿ ಪ್ರೈಸ್ಗೆ ಇದೆ. ಸೊ ಆ್ಯಂಡ್ ಇದು ಬಂದುಬಿಟ್ಟು ಮೇಯ್ನಾಗಿ ಹರ್ಬಲ್ ಹೇರ್ ಕೇರ್ ಸೊಲ್ಯೂಷನ್ನಿಂದನೇ ತಯಾರಿಸಿರೋವಂಥದ್ದು. ಮೇಯ್ನಾಗಿ ಆಮ್ಲನ ಯೂಸ್ ಮಾಡಿರ್ತಾರೆ. ಆಮ್ಲ ಬಂದುಬಿಟ್ಟು ಇಂಡಿಯನ್ ಗೂಸ್ಬೆರಿ ಅಂತಲೂ ಕರೀತಾರೆ. ತುಂಬಾ ಫೇಮಸ್. ನಾವು ನ್ಯಾಚುರಲ್ ಆಗಿ ಯಾವಾಗ ಸೀಸನ್ ವೈಸ್ ಸಿಗುತ್ತೆ ಆವಾಗ ಈ ಆಮ್ಲನ ನಾವು ಜ್ಯೂಸ್ ಮೂಲಕ ಇಂಟೇಕ್ ಮಾಡೋದು ಅಥವಾ ಜಸ್ಟ್ ಹಂಗೇನೆ ಚ್ಯೂ ಮಾಡಿ ತಿಂದು ಯೂಸ್ ಮಾಡೋದ್ರಿಂದನೂ ತುಂಬಾ ಬೆನಿಫಿಟ್ಸ್ ಇದೆ ನಮ್ಮ ಹೇರ್ಗೆ. ಆ ರೀತಿ ಎಲ್ಲ ಸಿಕ್ಕಿದಾಗ ನೀವು ಖಂಡಿತವಾಗ್ಲೂ ಯೂಸ್ ಮಾಡಿ. ಈ ಒಂದು ಆಯಿಲ್ ಬಂದುಬಿಟ್ಟು ಸ್ವಲ್ಪ ಗ್ರೀನಿಶ್ ಕಲರಲ್ಲಿ ಇರುತ್ತೆ ಆ್ಯಂಡ್ ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿದೆ. ಈ ಒಂದು ಆಯಿಲ್ನ ನೀವು ಯೂಸ್ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತಂದರೆ, ನಿಮಗೆ ಹೇರ್ ಫಾಲ್ ಸಮಸ್ಯೆ ಆಗ್ತಿದ್ರೆ ಹೇರ್ ಫಾಲ್ನ ಕಮ್ಮಿ ಮಾಡಿ ನಿಮ್ಮ ಕೂದಲನ್ನ ಸ್ಟ್ರೆಂಥನ್ ಮಾಡುತ್ತೆ. ಮತ್ತು dandruff ತುಂಬಾ ಇದೆ, ನನಗೆ ಟಿಪ್ಸ್ ಕೊಡಿ ಅಂತ ಕೆಲವೊಬ್ಬರು ಕಾಮೆಂಟ್ಸ್ ಹಾಕ್ತಾಯಿದ್ರಿ. ನೀವೂ ಸಹ ಈ ಹೇರ್ ಆಯಿಲ್ನ ಬಳಸ್ಬೋದು, dandruff ಸಮಸ್ಯೆಯನ್ನು ಬಗೆಹರಿಯುತ್ತೆ. ಆ್ಯಂಡ್ ನಿಮ್ಮ ಒಂದು ಸ್ಕಾಲ್ಪಲ್ಲಿ ಏನಾದರೂ ಇಚ್ಚಿನೆಸ್ ಇರುವಂಥದ್ದು, ಇರಿಟೇಷನ್ ಆಗುವಂಥದ್ದು, ಆ್ಯಂಡ್ ನಿಮ್ಮ ಸ್ಕಾಲ್ಪ್ ಹೆಲ್ತ್ ಹಾಳಾಗಿದ್ದರೆ ಆ ಒಂದು ಸ್ಕಾಲ್ಪ್ ಹೆಲ್ತ್ನ ಇದು ಬ್ಯಾಲೆನ್ಸ್ ಮಾಡಿಕೊಡುತ್ತೆ. ತುಂಬಾ ಚೆನ್ನಾಗಿ ಒಂದು ನಿಮ್ಮ ಸ್ಕಾಲ್ಪ್ಗೆ ಈ ಒಂದು ಆಯಿಲ್ನ ಯೂಸ್ ಮಾಡಿ ಮಸಾಜ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ, ಅದರಿಂದ hair growth ತುಂಬಾ ಚೆನ್ನಾಗಾಗುತ್ತೆ. ಆ್ಯಂಡ್ then next ಈ ಒಂದು ಆಯಿಲ್ನ ಬಳಸೋದ್ರಿಂದ ನಿಮ್ಮ ಹೇರ್ ತುಂಬಾ ಸಾಫ್ಟ್ ಆ್ಯಂಡ್ ಸ್ಮೂತ್ ಸಿಲ್ಕಿಯಾಗಿ ಕಾಣುತ್ತೆ. ಸೊ ನಾನು ತುಂಬ ವರ್ಷಗಳ ಹಿಂದೆ ಯೂಸ್ ಮಾಡ್ತಾಯಿದ್ದೆ. ಸೊ ನಂಗೆ ಇವಾಗ ನೆನಪಾಯಿತು ಆ್ಯಂಡ್ ಯೂಸ್ ಮಾಡಬೇಕು ಅಂತಲೇ ನಾನು ಮತ್ತೆ ಬೈ ಮಾಡಿದ್ದು. ಖಂಡಿತವಾಗ್ಲೂ ತುಂಬ ಕಮ್ಮಿ ಬೆಲೆ ಇದೆ, ತುಂಬಾ ಬೆನಿಫಿಟ್ಸ್ ಇದೆ ಈ ಒಂದು ಆಯಿಲ್ನ ಬಳಸೋದ್ರಿಂದ. ಯಾರಾದರೂ ಏನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಲ್ಲ ಅಥವಾ ನಿಮ್ಗೆ ಗೊತ್ತಿಲ್ಲ ಅಂದರೆ, ಎಷ್ಟೆಲ್ಲ ಸಮಸ್ಯೆ ನಿಮ್ಮ ಕೂದಲಲ್ಲಿದ್ರೂ ಸಹ ಇದೊಂದೇ ಒಂದು ಆಯಿಲ್ ನಿಮಗೆ ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಖಂಡಿತವಾಗ್ಲೂ ಈಗಲೇ ಬೈ ಮಾಡಿ. ಆ್ಯಂಡ್ ಈ ಒಂದು ಆಯಿಲ್ನ ಬಳಸೋದ್ರಿಂದ ಇದು ಪ್ರೀಮೆಚೂರ್ ಹೇರ್ ಗ್ರೇಯಿಂಗ್ನ ಅವಾಯ್ಡ್ ಮಾಡುತ್ತೆ. ಆ್ಯಂಡ್ ನಿಮ್ಮ ಒಂದು ಏನು ಹೇರ್ ಕಲರ್ ಇರುತ್ತೆ, if in case ಒಬ್ಬೊಬ್ಬರಿಗೆ ಬ್ಲ್ಯಾಕ್ ಆಗಿರ್ಬೋದು, ನಾರ್ಮಲಾಗಿ ಗ್ರೇ ಕಲರೇ ಇರ್ಬೋದು, ಆ ಒಂದು ಕಲರ್ನು ಸಹ ಮೇಂಟೈನ್ ಮಾಡುತ್ತೆ. ಅಂದರೆ ಡ್ಯಾಮೇಜ್ ಮಾಡೋದಿಲ್ಲ. ಅದೇನು ಕಲರ್ ಇರುತ್ತೆ ಅದು ನ್ಯಾಚುರಲ್ಲಾಗಿ ಇರೋ ರೀತಿ ಒಂದು ಪ್ರೊಟೆಕ್ಟ್ ಮಾಡುತ್ತೆ. ಆ್ಯಂಡ್ ನೀವು ಪೊಲ್ಯೂಷನ್ಗೆ ಹೊರ್ಗಡೆ ಎಲ್ಲ ಹೋಗಿ ಬಂದಾಗ ನಾವು ನಾರ್ಮಲಾಗಿ ಕೊಕೊನಟ್ ಆಯಿಲ್ ಅಥವಾ what ever use ಮಾಡ್ತೀವಿ, ಅದಕ್ಕಿಂತನೂ ಇದು ತುಂಬ ಬೆಸ್ಟ್ ಇದೆ. ಆ್ಯಂಡ್ ಒಂದು ಶೀಲ್ಡಾಗಿ ವರ್ಕ್ ಮಾಡುತ್ತೆ. ಸೊ ಯಾವುದೇ ರೀತಿ ನಿಮ್ಮ ಹೇರ್ನ ಡ್ಯಾಮೇಜ್ ಮಾಡೋದಿಲ್ಲ. ಸೊ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ, ಯಾಕಿನ್ನೂ ತಡ ಮಾಡ್ತೀರಾ? ನನಗೆ ತುಂಬ ಜನ ಕಮೆಂಟ್ಸ್ ಹಾಕ್ತಿದ್ರಿ. ಸೊ ನಾನು ವೀಡಿಯೋ ಮಾಡೋ ಸ್ವಲ್ಪ ಲೇಟ್ ಆಯಿತು. ಸೊ ಹಾಗಾಗಿ ಬೇಗ ತಿಳಿಸ್ಕೊಳ್ಳೋಣ ಅಂತ ಟೈಮ್ ಮಾಡಿಕೊಂಡು ವೀಡಿಯೋ ಮಾಡಿದ್ದೀನಿ. ಹೋಪ್ ನಿಮಗೆ ಇಷ್ಟ ಆಗುತ್ತೆ. ಬೇಗ ಹೋಗಿ ಬೈ ಮಾಡಿ ಬಳಸಿ.
ಸೊ ನೀವು ನೋಡಿದ್ರಲ್ಲ, ಈ ಒಂದು ಎಣ್ಣೆನ ಪಾಮ್ಗೆ ನಾನು ಹಾಕೊಂಡು ತೋರಿಸ್ತೀನಿ ಯಾವ ರೀತಿ ಅಂತ. ಸಿ, ಈ ರೀತಿ ಗ್ರೀನ್ ಕಲರ್ ಇರುತ್ತೆ ಅಂಡ್ ಸ್ಮೆಲ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ಸೊ ನೀವು ಇದನ್ನ ಯೂಸ್ ಮಾಡಿ ನೋಡಿ, ರೆಗ್ಯುಲರ್ ಆಗಿ ಯೂಸ್ ಮಾಡಿ ಬೇಗನೆ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಸೊ ನೀವು ಈ ಎಣ್ಣೆನ ಬೇಕಾದ್ರೆ ನೀವು ನಾರ್ಮಲ್ ಆಗಿ ಯೂಸ್ ಮಾಡೋಂಥ ಪ್ಲೈನ್ ಕೋಕೋನಟ್ ಆಯಿಲ್ಗೆ ಅಥವಾ ನೀವು ಯಾವ ರೀತಿ ಎಣ್ಣೆ, ಈಗ ಒಬ್ಬೊಬ್ರು ಹಳ್ಳೆಣ್ಣೆ ಎಲ್ಲ ಯೂಸ್ ಮಾಡ್ತಾರೆ, ಸೊ ಆ ಒಂದು ರೀತಿ ಆಯಿಲ್ ಸಹ ಮಿಕ್ಸ್ ಅಪ್ ಮಾಡ್ಕೊಂಡು ನೀವು ಯೂಸ್ ಮಾಡ್ಬೋದು. ಸೊ ನಾನು ಇವತ್ತು ಹೇರ್ ವಾಶ್ ಮಾಡಿದೀನಿ, ಸೊ ಹಂಗಾಗಿ ನಾನು hair oil ಅಪ್ಲೈ ಮಾಡಿ ತೋರಿಸ್ತಿಲ್ಲ. ಸೊ ನೀಟಾಗಿ ನಿಮ್ ಸ್ಕಾಲ್ಪ್ಗೆಲ್ಲ ಅಪ್ಲೈ ಮಾಡ್ಕೊಂಡು ಮಸಾಜ್ ಮಾಡಿ ನೀವು ಒಂದ್ ಫ್ಯೂ ಅವರ್ಸ್ ಬಿಟ್ಟು ಆಮೇಲೆ ಹೇರ್ ವಾಶ್ ಮಾಡ್ಬೋದು, ಅಥವಾ ಓವರ್ ನೈಟ್ ಬಿಟ್ಟು ಹೇರ್ ವಾಶ್ ಮಾಡ್ಬೋದು. ನೀವು ಯಾವ ರೆಗ್ಯುಲರ್ ಆಗಿ ಶಾಂಪು ಯೂಸ್ ಮಾಡ್ತೀರಾ ಆ ಒಂದು ಶಾಂಪೂನ ಯೂಸ್ ಮಾಡಿ ಹೇರ್ ವಾಶ್ ಮಾಡಿ, ತುಂಬಾನೇ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಈ ವಿಡಿಯೋ ನಿಮ್ಗೆ ಹೆಲ್ಪ್ಫುಲ್ ಆಯ್ತು, ಇಷ್ಟ ಆಯ್ತು ಅಂತ ಭಾವಿಸ್ತಾ ಈ ವಿಡಿಯೋನ ನಿಮ್ಗೆ ಎಂಡ್ ಮಾಡ್ತಾ ಇದ್ದೀನಿ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಂಡ್ ಯಾರೆಲ್ಲ ಇನ್ನೊಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಬೇಗನೆ ಹೋಗಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ take care, bye, lots of thank you.